Hey guys, welcome back to new vlog. Actually ಇವಾಗ ಟೈಮು ಸಂಜೆ 6 ಗಂಟೆ ಆಗಕ್ ಬಂತು. ಏನಪ್ಪ ಇವಾಗ ವ್ಲಾಗ್ ಶುರು ಮಾಡ್ತಾವ ಅನ್ಕೋತೀರಾ? ಆಕ್ಚುಲಿ ಎಕ್ಸಾಮ್ ಇತ್ತು, ಮಧ್ಯಾಹ್ನ ಹಂಗಿತ್ತು. ಮಧ್ಯಾಹ್ನದಿಂದ ಸಂಜೆವರೆಗೂ, ಅಂದ್ರೆ 2:30ಯಿಂದ 5:30 ಹಂಗೆ ಎಕ್ಸಾಮ್ ಇತ್ತು. ಅದಕ್ಕೆ ಎಕ್ಸಾಮ್ ಎಲ್ಲ ಮುಗಿಸ್ಬಿಟ್ಟು ಇವಾಗ ಬಂದಿದ್ದೀನಿ. ಒಂದು ಲ್ಯಾಬ್ ಎಕ್ಸಾಮ್ ಇತ್ತು. ಸೊ ಅದೇ ಈಗ ವ್ಲಾಗ್ ಶುರು ಮಾಡಿದೆ ಗೈಸ್. ಬನ್ನಿ, ಇವಾಗ ವ್ಲಾಗನ್ನ ಕಂಟಿನ್ಯೂ ಮಾಡೋಣ ಗೈಸ್. ಮನೆ ಹತ್ರಕ್ಕೇನೋ ನಮ್ಮ ರಾಘು ಮತ್ತೆ ಶರತ್ ಇಲ್ಲ, ಕಾರ್ ಬಂದೈತಲ್ಲ. ಆ್ಯಕ್ಚುಲಿ ಒಂದು 2-3 ವ್ಲಾಗು ಸೇಮ್ ಹಿಂಗೆ ಆಗ್ತೈತೆ ಸಿಚುವೇಶನ್. ಸಂಜೆ ಹಿಂಗೆ ನಮ್ಮ ರಾಘು ಎಲ್ಲ, ನಮ್ಮ ರಾಘು ಶರತ್ ಬರ್ತಾರಾ, ಸೇಮ್ ಹಿಂಗೆ ಕಾರಲ್ಲಿ ಬಂದಿರ್ತಾರೆ. ಅಂದರೆ 2-3 ವ್ಲಾಗಲ್ಲಿ ಬರೀ ಇದೇ ತೋರ್ಸೋದಾಗೈತೆ. ಹಾಗಂತ ಯಾರೋ ಒಬ್ರು ಕಮೆಂಟ್ ಹಾಕಿದ್ರು, ಗುರು ಎಲ್ಲರೂ ಹೊರಗಡೆ ಸುತ್ತಾಡಕ್ ಹೋಗು ಗುರು, ಏನು ಬರೀ ಮನೆದೇ ನೋಡೋದು ಮತ್ತೆ ಒಳ್ಳೆ ಸೇಮ್ ಸೇಮ್ ಅನ್ನಂಗೆ ಅನ್ಸ್ತೈತೆ ಅಂತ ಹೇಳಿದ್ರು. ಬಟ್ ಏನು ಮಾಡೋದು, ಕಾಲೇಜಲ್ಲಿ ಐತೆ, ನಾನೊಬ್ಬ ಸ್ಟೂಡೆಂಟು. ಈ ಕಡೆ ಕಾಲೇಜು ಮ್ಯಾನೇಜ್ ಮಾಡಬೇಕು, ಜೊತೆಗೆ ವ್ಲಾಗು ಮ್ಯಾನೇಜ್ ಮಾಡಬೇಕು, ಜೊತೆಗೆ ನಮ್ಮ ಹುಡ್ಗಿನೂ ಮ್ಯಾನೇಜ್ ಮಾಡಬೇಕು.
ಶರತ್.
ಇವನು ಎರಡನೇ ಹುಡುಗಿ, ನೀನು ಮೊದಲನೇ ಹುಡುಗಿ.
ಮಂಗ್ಯ.
ಸಾಂಗ್ ಹಾಕಿದ್ಯಾ? ಸೌಂಡ್ ಕೊಡು ಮತ್ತೆ. ಮಾತಾಡೆ ಏನಾದ್ರು ಮಾತಾಡೆ.
ಲೌಡೆ.
ಬಡಿ ಲಲ್ಲಿ ಮನೆಗೆ.
ಎಲ್ಲಿಗೆ ಹೋಗೋದಾ?
ಲಲ್ಲಿ ಮನೆಗೆ ನಡಿ, ಹೇಳ್ತೀನಿ. ಎಲ್ಲರೂ ಹೋಗೋಣ ಗೈಸ್. ಆಕ್ಚುಲಿ ಇವಾಗ ನಮ್ ರಾಘು ಎಲ್ಲಿಗೆ ಹೋಗೋದು ಎಲ್ಲಿಗೆ ಹೋಗೋದು ಅಂತ ಅಂದ್ರೆ ಹೇಳ್ತಾ ಹೇಳ್ತಾ ಅತ್ಲಾಗಿ ಗೊರೂರ್ ಡ್ಯಾಮ್ಗೆ ಹೋಗ್ಬಿಟ್ಟು ಬರೋಣ ಬಾ ಅಂದ. ಏನೋ ಇವತ್ತು ಗೊರೂರ್ ಡ್ಯಾಮ್ ಏನೋ ಈಗ ತೆಗ್ದಿದ್ಯಂತೆ. ಸೊ ಈಗ ಬನ್ನಿ, ಈಗ ಗೊರೂರ್ ಡ್ಯಾಮ್ ಕಡೆಗೆ ಈಗ ಹೋಗ್ಬಿಟ್ಟು ಡ್ಯಾಮನ್ನ ನೋಡ್ಕೊಂಡು ಬರೋಣ. ಬಾ ಬಾ ನಡಿ. ಇವಾಗ ಲಲ್ಲಿ ಮನೆಗೆ ನಡಿಲ್ಲ ಗೈಸ್. ನಮ್ ಲವ್ನ ಕರ್ಕೊಂಡ್ ಬರಕ್ಕೆ ಮತ್ತೆ ವಾಪಸ್ಸು ಗಾಡಿ ತಿರ್ಗಿಸ್ಕೊಂಡ್ ಬಂದ್ವಿ.
ಇಲ್ಲ, ನಂಗೆ ಬೆಳಗ್ಗೆ 8:30ಗೆ ಬಯಾಲಜಿ ಎಕ್ಸಾಮ್ ಐತೆ.
ಬಯಾಲಜಿ ಪ್ರಾಕ್ಟಿಕಲ್?
ಪ್ರಾಕ್ಟಿಕಲ್.
ಪ್ರಾಕ್ಟಿಕಲ್ ನಿಮ್ಗೂ ಬಯಾಲಜಿ ಐತಾ?
ಎಲ್ಲರಿಗೂ ಇರೋ ಸಬ್ಜೆಕ್ಟ್, ಕಾಮನ್ ಸಬ್ಜೆಕ್ಟ್.
ಓ, ಇಲ್ಲೇ ಇಲ್ಲೇ ಬಂದಲ್ಲ.
ಹೋದಾಗ ಒಂಟೋಲಿ ಅಥವಾ ನೆಟ್ಗಾದಾಗ.
ಬಾ ಬಾ.
ದಯಲ್ಲಿ.
ದಯಾ ಪಾಪ ಹುಷಾರಿಲ್ಲ.
ಜೇಬಲ್ಲಿ ಜೇಬಲ್ಲಿ.
ಲವನ್ಗೆ ಜಾಗ ಆಗಲ್ಲ, ನಾ ಬಂದ್ರೆ ಅಂದ್ಬಿಟ್ಟು ಬರ್ಲಿಲ್ಲ.
ಹಂಗಂಗೆ ರಿಸೀವ್ ಆಗಿರುತ್ತೆ, ಏನ್
ನಿನ್ ರಿಸೀವ್ ಆಗಿರ್ಲಿಲ್ಲ ಫೋನು.
ಸೈಲೆಂಟ್ ಅಲ್ಲಿ ಇಟ್ಟಿರ್ಲಿಲ್ಲ ನಾನು.
ಹೌದಾ?
ನಿನ್ ಮೊಬೈಲ್.
ತಾಂಡು ಚಕ್ಕಡ.
ಕ್ಲಾಸ್ ಲಾಕ್ ನೀವೇನಾರು ಇಟ್ಟು ಬಿಟ್ಟು.
ಏನಕ್ಕೆ ಇವಾಗ? ಆಮೇಲೆ ಕೊಡ್ತೀನಿ ಹೋಗು.
ನಿಜವಾಗ್ಲು ಕಲ್ತ್ರೆ.
ಮುಂಜಾನೆ ಮಂಜಲ್ಲಿ ತಿಳಿ ತಂಪಲ್ಲಿ ತೆಗಿ ತೆಗಿ.
ಅಲ್ಲ ಹಾಕೋತಿಲ್ ಕಳ್ಳ.
ಬೆಟ್ಟಿಡ್ಲಾ.
ನೋಡಪ್ಪ, ನಾನು ಹೆಂಗ್ ಹಾಕಿದ್ದೆ. ಹಾ.
ಪಕ್ಕದಲ್ಲಿ ಹಾಕೈತೆ ನೋಡು. ಲೋ ಗೊರು ರೋಡ್ ಸೈಕ್ ಐತ್ ಕಣ್ಲಾ. ನೋಡಿ ನೋಡಿ ಇಲ್ಲಿ ಪ್ಲೇಸ್ ನೋಡಿ ಇಲ್ಲಿ. ಹಸ್ರು ಎಲ್ಲ ಹೆಂಗಾಗ್ಬಿಟ್ಟದ. ಮೊನ್ನೆ ಬೈಕಲ್ಲಿ ಬರ್ತಾ ನಿಲ್ಸಿದ್ದೆ ಸ್ವಲ್ಪ ಹೊತ್ತು. ಗೈಸ್, ಇಲ್ಲೇ ನೀರ್ ನೋಡಿ ಇಲ್ಲಿ ಕಾಣ್ತೈತೆ. ಆದ್ರೆ ಕ್ಯಾಮ್ರಾದಲ್ಲಿ ಅಷ್ಟು ಕಾಣಿಸ್ತಿಲ್ಲ, ಬಟ್ ಇಲ್ಲೆಲ್ಲೇ ಇತ್ತು ನೀರು. ಗೈಸ್, ಇವಾಗ ಟೈಮು 4 ಅಲ್ಲ
ಹಾ, 6:45.
6:45 ಆಗೈತೆ. ಇವನು ನಮ್ ಚಿರು ಏನೋ ಈಗ ಬಿಡಲ್ಲ ಅಂತ ಹೇಳ್ತಾನಪ್ಪ. ಲೋ ತಡಿ ನೋಡೋಣ.
ಕ್ಲೋಸ್ ಕಣವ, ಬಿಡಕ್ಕಲ್ಲ.
ಏ ಬಿಟ್ಟವ್ರ ಕಣ.
ನೀರ್ ಬಿಟ್ಟವ್ರೆ, ಅಲ್ಲಿ ಒಳಗ್ ಬಿಡಲ್ಲ ಅವ್ರು ಬಿಡ.
ಹ್ಞೂ, ಒಳಗಡೆ ಈಗ ಯಾರನ್ನೂ ಬಿಡ್ತಿಲ್ಲ ಕಣ, ನೀರ್ ಜಾಸ್ತಿ ಐತೆ ಅಂತ.
ಬಿಟ್ ಏನಿಲ್ಲ ಕಣ, ಮೊನ್ನೆ ಬಿಟ್ಟಿರಲ್ಲ ಸುಜನ್ ಹೋಗಿದ್ನ.
ದೂರದಿಂದನೇ ನೋಡ್ಬೇಕು. ಹಾಕೋ ಇಲ್ಲೆಲ್ಲಾದ್ರೂ.
ಬೆಳಗ್ಗೆ ಹಾಸನ್ ನ್ಯೂಸ್ ಪೇಜಲ್ಲಿ ಹಾಕವ್ರೆ ಬಿಡಲ್ಲ
ಅಲ್ಲಿ ನಡಿ, ಮುಂದಕ್ ನಡಿಯೋ ಕಾಣಿಸುತ್ ರೋಡ್ಗೆ. ಮುಂದಕ್ ನಡಿಯೋ,
ಏನಂತ?
ಅಂದ್ಬಿಟ್ಟು.
ರೋಡಿಗೆ ಕಾಣಿಸುತ್ ನಡಿಯೋ.
ಬಿಡಲ್ಲ ಅಂತ. ಹ್ಞೂ ಬಿಡಲ್ಲ, ಜಾಸ್ತಿ ನೀರಾಗೈತಂತೆ, ಯಾರನ್ನೂ ಬಿಡ್ತಿಲ್ವಂತೆ ಹತ್ರಕ್ಕೆ.
ನಡಿ ನಡಿ, ಎಲ್ಲ ನೀರು ಬಿಟ್ಟಿಲ್ಲ ಕಣ್ಲ,
ನಿರ್ಬಂಧ ಅಂತಾನೆ ಹಾಕವ್ರೆ.
ನೀರು ಬಿಟ್ಟಿಲ್ವಾ?
ನೀರು ಬಿಟ್ಟಿಲ್ಲ ಕಳ್ಳ.
ರಾಘು, ನಿಂಗೆ ಯಾರಪ್ಪ ಇನ್ಫಾರ್ಮೇಶನ್ ಕೊಟ್ಟಿದ್ದು?
ನನಗೆ ಹೋಯ್ತವ್ರಲ್ಲ.
IOSR
ಹೋಗ್ಬೋದಲ್ಲ.
ಎಲ್ಲೂ ಹಾಕಲ್ಲ.
ಏ ಆಗಲ್ಲ ಕಣ, ಕಾರ್ ನಿಲ್ಸೆ ಹೋಗ್ಬೇಕು.
ನಡಿಚಿನ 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 ಮುಂದಕ್ಕೆ ಡ್ಯಾಮ್ ರೋಡಿಗೆ ಕಾಣಿಸುತ್ತೆ ನಡಿ. ನೀರ್ ಬಿಟ್ಟಿದ್ರೆ ನೀಟಾಗಿ ಕಾಣುತ್ತೆ. ಎಲ್ ಬಿಟ್ಟವ್ರಪ್ಪ ನಿಂಗೆ?
ಏ ಅಲ್ಲಿ ಚೋರ್ದೆ ಏನ್ಲ ಅದು?
ಇಲ್ಲ, ಎಲ್ ಬಿಟ್ಟವ್ರಲ್ಲ?
ಬಿಟ್ಟಿಲ್ಲ ಅಲ್ಲಿ ಹೋಯ್ತಲ್ವನ.
ಬಿಟ್ಟವ್ರ ಕಣ,
ಅಲ್ಲಿ ಮುಂದಕ್ಕೆ ಹಾಕ್, ಮುಂದಕ್ಕೆ ಹಾಕ್.
ನಾನೆಲ್ಲ ನ್ಯೂಸ್ ಎಲ್ಲ ನೋಡಿದೀನಿ, ಗೊರೂರು ಡ್ಯಾಮ್ ಓಪನ್, ಇಷ್ಟು ಕ್ಯೂಸೆಕ್ ನೀರ್ ಬಿಡ್ತಾವ್ರೆ ಅಂತ ನಾನೇ ನೋಡಿದೀನಿ.
ಬಿಟ್ಟವ್ರ ಬಿಟ್ಟವ್ರ. ಅದೇ ಅದೇ ಬಿಟ್ಟವ್ರ.
7300 ಕ್ಯೂಸೆಕ್ ಏನೋ.
ಏನಿದೆ ತೋರ್ಸು. ಐಸ್ ನೀರ್ ಬಿಟ್ಟವ್ರೆ ನೋಡಿ ಅಲ್ಲಿ. ಆದ್ರೆ ಫುಲ್ ಹತ್ರಕ್ಕೇನು ಹೋಗಿಲ್ಲ, ಮತ್ತೆ ಈಗ ಡ್ಯಾಮ್ ಒಳಗಡೆನೂ ಹೋಗಿಲ್ಲ, ಗೇಟ್ ಒಳಗಡೆ. ಏ ದೇಕೋ, ಸ್ವಲ್ಪ ಬಿಟ್ಟವ್ರಲ್ವಾ? ಹಾ ಅಲ್ಲ, ಸ್ವಲ್ಪ ಬಿಟ್ಟವ್ರಾ?
ಹ್ಞೂ, ಸ್ವಲ್ಪ ಬಿಟ್ಟವ್ರು.
ನೋಡಿ ಎಂಟ್ರಿ ಇದ್ದಿದ್ರೆ ಅಲ್ಲಿ ಕಾಣ್ತೈತಲ್ಲ, ಅಲ್ಲಿ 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 ಸ್ವಲ್ಪ ಅಲ್ಲಿ ಹಿಂದ್ಗಡೆ ನೋಡಕ್ ಬಿಡೋರು ಇಲ್ಲಿ ಇಲ್ಲಿ ಈ ಜಾಗದಲ್ಲಿ. ಆಹಾ ಹಲೋ,
ಏನಂತಿದೆ, ನೀವ್ ಬಂದಾಗ ಇರ್ಲಿಲ್ಲ ನೋಡು ಹೆಂಗೆ ನಾವು
ಹ್ಞೂ ಇರ್ಲಿಲ್ಲ. ನೀವು ಬಿಡೋಣ ಹೋಗೋಣ ಅಲ್ಲ, ಅಲ್ಲಿ ಒಳಗಡೆ.
ಹೋಗ್ಬೋದಲ್ಲ, ಅಲ್ಲೇ ಹೋಗೋಣ, ಅಲ್ಲೇ ಹೋಗ್ಬೋದಲ್ಲ,
ಅದೇ ಹೋಗೋಣ ಏನು, ಅದೇ ಕಾರ್ ನಿಲ್ಸ್ಬಿಟ್ಟು ಸ್ವಲ್ಪ ದೂರ ನಡಿಬೇಕಣ.
ಹೋಗೋಣ.
ಎಲ್ಲಿ ಬಿಡ್ತಾರಲ್ಲ?
ಹೋಗೋಣ ಹೋಗೋಣ.
ಬಿಡ್ತಾರೆ ಕಣ,
ಫುಲ್ ಹತ್ರಕ್ ಬಿಡಲ್ಲ ಕಣವ, ಇಲ್ಲಿ ಹಿಂದೆ ಬಿಡ್ತಾರೆ.
ಯಾರು ಹೇಳಿದ್ದು?
ಅಲ್ಲಿ ಬಿಡ್ತಾರೆ ಕಣ, ಅಲ್ಲಿ ಆ ಗೇಟಲ್ಲಿ ಬಿಡ್ತಾರೆ.
ಏ ಬಾರ ಬಿಡ್ತಾರೆ ಗೊತ್ತು.
ಅದ್ನ ಅಲ್ಲಿಗೆ ಹೋಗೋ ಗೇಟ್ ಅಲ್ಲ, ಅಲ್ಲಿ ಕ್ವಾರ್ಟರ್ಸ್ಗೆ ಹೋಗೋ ಗೇಟ್ ಅದು.
ಹ್ಞೂ ಕಣ, ಕ್ವಾರ್ಟರ್ಸ್ ಇಂದ ಹೋಗ್ಬೋದು ಅಲ್ಲಿಗೆ.
ಓ, ನಿಂಗ್ ಬಾರಿ ಬಿಟ್ಬಿಡ್ತಾರೆ.
ನೋಡಿ ಯೂಟ್ಯೂಬಲ್ಲಿ ಒಂದು
ಆರು ಹೆಂಗ್ ಕಾಣಿಸ್ತೈತಲ್ಲ ಸೈಕ್.
ಅಲ್ವಾ.
ಹಾ ನಗಡಿ.
ವಿಡಿಯೋ ಆಗ್ತಿರೋದು ಮಂಗ್ಯ. ನಡಿ ಹೋಗೋಣ ಅಲ್ಲಿಗೆ ಗೇಟ್ ಹತ್ರಕ್ಕೆ. 25 ಫೋಟೋದಲ್ಲಿ ಚೆನ್ನಾಗಿ ಕಾಣುತ್ತೆ ನೋಡು, ವಿಡಿಯೋದಲ್ಲಿ ಮ್ಯಾಕ್ಸಿಮಮ್ ಇಷ್ಟೇ,
ಅಲ್ಲ, ನೀ ಕಾರ್ ತಗೊಬರ್ಲ, ನಾವು ಕೇಳ್ಕೊಬತ್ತೀವಿ ಅಲ್ಲಿ. ತಗಲ್ಲ.
ಇಷ್ಟೇ ವಿಡಿಯೋದಲ್ಲಿ ಮ್ಯಾಕ್ಸಿಮಮ್.
ಬಿಡು, ಸಾಕು, ಎಷ್ಟೇ ಅದಕ್ಕೆ ಎಷ್ಟು ಬೇಕು? 15 ಸಾಕು ಸಾಕು.
ಲೋಲು ಲೋಲು ಯಾರೋ ಮುಳುಗ್ತವ್ರೆ.
ಹ್ಞೂ ಹ್ಞೂ ಹ್ಞೂ, ಅಲ್ಲಿ ಅಲ್ಲಿ ಇಲ್ಲಿ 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 ಕೇಳ್ಕೊಬರ್ದ ಬಾ, ನಡ್ಕೊಂಡು.
ಲೋ ಇಷ್ಟು ದೂರ ಕಾರ್ ಎಲ್ಲಿಗೆ ತಗೊಂಡೋಗನ್ ಬಾರ್ಲಾ, ಸುಮಾರು ದೂರ ಐತೆ. ಹ್ಮ್
ಇರೋ ಒಂದ್ 5 ನಿಮಿಷ ನೋಡೋಣ.
ಏನ್ ಕತ್ಲಾದ್ಮೇಲೆ ಅಲ್ಲಿಗೆ ಹೋಯ್ತೀಯ ಗೇಟ್ ಒಳಗಡೆ? ಗೈಸ್ ಎಲ್ರೂ ವಿಸಿಟರ್ಸು ಇಲ್ಲ ಇಲ್ಲಿ ಬ್ರಿಡ್ಜ್ ಹತ್ರ ಬಂದ್ಬಿಟ್ಟು ಇಲ್ಲಿ ನೋಡ್ಕೊಂಡು ಹೋಯ್ತವ್ರೆ ನೋಡಿ. ಇಲ್ಲಿ ಆಲ್ರೆಡಿ ಇಲ್ಲಿ 3 ಕಾರ್ ನಿಲ್ಸವ್ರೆ. ಏನಕ್ಕಂದ್ರೆ ಅಲ್ಲಿ ಮೇಯ್ನ್ ಅಲ್ಲಿ ಹತ್ರಕ್ಕೆ ಬಿಡ್ತಿಲ್ಲ. ಮುಂಚೆ ಆಕ್ಚುಲಿ ಬಿಡ್ತಿದ್ರು, ಅಲ್ಲಿವರೆಗ ಬಿಡ್ತಿದ್ರು ಮುಂಚೆ. ಬಟ್ ಇವಾಗ ಈ ಕಡೆ ಸೈಡ್ ಎಲ್ಲ ಬಿಡ್ತವ್ರೆ. ಅಂದ್ರೆ ಸ್ವಲ್ಪ ಈಗ ಜಾಸ್ತಿನೇ ಅಲ್ಲ, ಜಾಸ್ತಿ ನೀರು ಇರೋದ್ರಿಂದ ಯಾರನ್ನೂ ಹತ್ರಕ್ಕೆ ಬಿಡ್ತಿಲ್ವಂತೆ. ಸೊ ಬರೀ ದೂರದಲ್ಲೇ ನೋಡಿ ಎಂಜಾಯ್ ಮಾಡ್ಬಿಟ್ಟು ಹೋಗ್ಬೇಕು ಅಷ್ಟೇ. ಬಟ್ ಮುಂಚೆ ಎಲ್ಲ ಹತ್ರಕ್ಕೆ ಬಿಡ್ತಿದ್ರು. ನಾನು ವಿಡಿಯೋದಲ್ಲೆಲ್ಲ ನೋಡಿದ್ನಲ್ಲ. ಆಕ್ಚುಲಿ ನಾನಿದು ಡ್ಯಾಮು ಫಸ್ಟ್ ಟೈಮ್ ನೋಡ್ತಿರೋದು ಗೊತ್ತಾ. ನೋಡಿ ಇವಾಗ ಅಲ್ಲಿ ಡ್ಯಾಮು ಮೇಲೆ ಅಲ್ಲಿ ಬ್ರಿಡ್ಜ್ ಮೇಲೆಲ್ಲ ಈಗ ಅಲ್ಲಿ ಲೈಟ್ ಹಾಕೋರೆ. ಇನ್ನೂ ಸ್ವಲ್ಪ ಹೊತ್ತು ಹೋದ್ರೆ ಫುಲ್ಲು ಇಂಡಿಯನ್ ಫ್ಲಾಗ್ ಕಲರ್ಸ್ ಹಾಕ್ತಾರೆ, ಆರೆಂಜು ವೈಟು ಗ್ರೀನು. ಅವಾಗ ನೋಡಕ್ ಇನ್ನೂ ಸಖತ್ತಾಗಿರುತ್ತೆ ಮಾತ್ರ. ಲೋ ನೋಡ್ರಲ್ಲ, ಫೋನ್ ಬಿಡ್ರಲ್ಲ ಅಲ್ಲಿ, ಫೋನ್ ಬಿಡ್ಲಾ? ನಾನು ವಿಡಿಯೋ ಮಾಡ್ತಿರೋದು ಮನೆ, ಫೋನ್ ನೋಡ್ತಿಲ್ಲ ನಾನು.
ನಮಗ್ ಗೊತ್ತು.
ಸೈಡ್ ಹಾಕ.
ಸೈಡ್ಗೆ ಹಾಕ್ಲಾ ಕೇಳೋಣ, ನಾಳೆ ಏನಾರು ಮತ್ತೆ ಓಪನ್ ಇರುತ್ತಾ ಅಂತ.
ಇಲ್ಲ ಇಲ್ಲ.
ಇಲ್ಲ ಇಲ್ಲ ಇವ್ರನ್ನೇ ಕೇಳೋಣ.
ಹೇಳು.
ಎಂಟ್ರಿ ಉಂಟಾ?
ಎಂಟ್ರಂಗ್ ಕೊಡಲ್ಲ ಕಣ್ಲ ಹಂಗೆ.
ಕೇಳಿ ನೋಡ. ಇಲ್ಲ.
ಸೇ ಮಾಡ್ತೀನಿ ಬಿಡು ಆಮೇಲೆ.
ಅಣ್ಣ ಮತ್ತೆ ನಾಳೆ ಓಪನ್ ಇರುತ್ತಾ ಡ್ಯಾಮು? ಎಷ್ಟು ಗಂಟೆಯಿಂದ?
ಗಂಟೆ 9:30 10 ಗಂಟೆ ಓಪನ್ ಮಾಡೋದು.
9:30 10 ಗಂಟೆ. ಮತ್ತೆ ಕ್ಲೋಸ್ ಎಷ್ಟು ಗಂಟೆಗೆ ಮಾಡ್ತಾರೆ?
ಸಂಜೆ 5.
ಸಂಜೆ 5 ಕ್ಲೋಸು. ಅಂದ್ರೆ ಫುಲ್ ಹತ್ರಕ್ಕೂ ಬಿಡ್ತಾರಾ ನೋಡಕ್ಕೆ?
ಹತ್ರ ಬರ್ತಾರೆ.
ಬಿಡ್ತಾರಾ ಅಣ್ಣ? ಇವಾಗ ಮತ್ತೆ ಎಷ್ಟು ಗಂಟೆ ಹಂಗೆ ಕ್ಲೋಸ್ ಮಾಡ್ತಾರೆ ಇವಾಗ ಡ್ಯಾಮ್? ಈಗ ಬಿಟ್ಟವರಲ್ಲ, ಓಪನ್ ಮಾಡೋರಲ್ಲ? ಹಾ ಓ ಇವಾಗ ಹೌದಾ?
ನೀರು ಬಿಟ್ಟವ್ರಲ್ಲ. ನೈಟ್ ಎಲ್ಲ ಬರ್ತಾರೆ.
ಅರೆ ಬೆಳಗ್ಗೆ ಹೊತ್ತು ಇನ್ನೂ ಫೋರ್ಸ್ ಬಿಡ್ತಾರೆ ಅಷ್ಟೇ.
ಇಲ್ಲ, ಎಷ್ಟು ಇರುತ್ತೆ ಅಷ್ಟು ಬಿಡ್ತಾರೆ ಅಣ್ಣ. ಕ್ಲೋಸ್ ಅಂತ ಹೇಳಕ್ಕಾಗಲ್ಲ, ನೀರು ಎಷ್ಟು ಬರುತ್ತೆ ಅಷ್ಟು ಬಿಡ್ತಾ ಈಗ ಕ್ಲೋಸ್ ಆಗ್ಬಿಟ್ರ ಕಣೆ ಈಗ.
ಸರಿ ಅಣ್ಣ, ಓಕೆ thank you.
ಏನಂತವ?
ಬೆಳಗ್ಗೆ 9:30 10:30 ಹಂಗೆ ಬಿಡ್ತಾರಂತೆ, ಸಂಜೆ 5 ಗಂಟೆ ಹಂಗೆ ಕ್ಲೋಸ್ ಮಾಡ್ತಾರಂತೆ. ಅದೇ ಹತ್ರಕ್ಕೆಲ್ಲ ನೋಡಕ್ ಬಿಡ್ತಾರೆ ಅಂತೆ.
ಫ್ರೀ ತಾನೆ, ನೋಡ್ಕೊಂಡ್ ಬರಕ.
ಕ್ಲೋಸ್.
ಹಾ ಹ್ಞೂ ಫ್ರೀ ಕಣ್ಲ, ಇದಕ್ಕೆ ಟಿಕೆಟ್ ಏನಿಲ್ಲ.
ಅಲ್ಲ, ಬಿಡ್ತಾರಂತ ನೋಡಕ್ಕೆ.
ಹ್ಞೂ ಬಿಡ್ತಾರಂತೆ. ಏನ್ ಮಾಡೋಣ? Thunder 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 thunder. Guys ನಮ್ ರಾಗೋ, ತಡಿ ತಡಿ,
ಅದನ್ನು ವಿಡಿಯೋ ಹಾಕ್ಬಿಡ.
ನಮ್ ರಾಗೋ ಈಗ ಮೆತ್ತಿಗೆ ಹೇಳ್ದ ಅದನ್ನೇ ವಿಡಿಯೋ ಮಾಡ್ಕೋಬೇಡ ಅಂತ. ಬಟ್ ಓಕೆ, ಏನೋ ಪರ್ಸನಲ್ ಏನೇನೋ ಇರುತ್ತಲ್ಲ, ಬೇಜಾರು, ನೋವು.
ಯಾರಲ್ಲಿ?
ಪರ್ಸನಲ್ ಏನಾರು ಹೇಳಿರ್ ಪಬ್ಲಿಕ್ ಆಗುತ್ತೆ ಅಷ್ಟೇ.
ಲವ್ ಲವ್ ಅಂತ ಹೇಳಣ.
ಹಾ.
ಏನು?
ಗೈಸ್.
ಹೇಮಾವತಿ.
ಅಲ್ಲ.
ಸುಮ್ನಿರಯ್ಯ, ಹೇಮಾವತಿ ನೀರ್ ಬಿಟ್ಟವ್ರಲ್ಲ ಗೊರ್ರ ಡ್ಯಾಮಲ್ಲಿ, ಅದ್ ಹೇಳ್ತಾವ್ನೆ.
ಗೈಸ್, ಲವಂಗೆ ನೋಡಕ್ಕೆ ಅಂದ್ರೆ ಕಾಮಿಡಿ ಕಾಮಿಡಿ ಎಲ್ಲ ಮಾಡ್ತೇನೆ, ಬಟ್ ರಿಯಲ್ ಇಲ್ಲ ಹೇಳ್ಬೇಕು ಅಂದ್ರೆ.
ಹೇಮಾವತಿ ನದಿನೇ ಹರಿಸ್ತಾನೆ ಅವನು.
ನೋಡಿ, ನೋಡ್ಕೊ ಬಂದ್ವಿ ಇವಾಗಿಂದ ಹೋಗಿ ಗೊರ್ರ ಡ್ಯಾಮಲ್ಲಿ ನೀರ್ ಬಿಟ್ಟಿದ್ದು.
ಲೋ, ನಿನ್ ಕೈಗೂ ಶರತ್ ಕೈಗೆ ಎಷ್ಟು ಡಿಫ್ರೆನ್ಸ್ ಕಾಣ್ತೈತ್ ಗೊತ್ತಾ? ಅವನು ಒಳ್ಳೆ ಫಾರಿನ್ ಕೈ, ನಿನ್ ಪಕ್ಕ ಇಂಡಿಯನ್ ಕೈ. ಗೈಸ್, ಇವಾಗ ಡ್ಯಾಮ್ ಎಲ್ಲ ನೋಡಾಯ್ತು, ದೂರದಿಂದನೇ ನೋಡಾಯ್ತು. ಇವಾಗ ಡ್ರೈವರ್ ಬೇರೆ ಎಕ್ಸ್ಚೇಂಜ್. ನಮ್ಲಲ್ಲಿ ಓಡ್ಸ್ಕತೀನಿ ಅಂತ, ಬಟ್ ಯಾರು ಕೊಡ್ಲಿಲ್ಲ.
ನಮ್ ರಾಘು ಡ್ರೈವರ್, ನಮ್ ಚಿರಂಜೀವಿ ಸ್ಕ್ರೂ ಡ್ರೈವರ್.
ನೀರ್ ತೋರ್ಸು, ನೀರ್ ತೋರ್ಸು.
ಹ್ಞೂ, ಇಲ್ಲಿ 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 ಗೈಸ್, ನೀರ್ ನೋಡಿ. ಅಯ್ಯೋ ಗೈಸ್, ಇಲ್ಲಿ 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 ತಡೀರಿ. ಲೋ, ಎಷ್ಟು ಹತ್ರಕ್ ಬಂದೈತೆ ನೀರು.
ನಾವು ಹೋಗಿದ್ರೆ ಆ ಜಾಗ ಎಲ್ಲ, ದೇವಸ್ಥಾನ ಎಲ್ಲ ಮುಚ್ಕೊಂಡಿರ್ತಲ್ವಾ?
ಓ ಪಕ್ಕ.
ನಿಲ್ಸೇ ಬಿಟ್ಟ ಲಿರಿಕ್ಸ್ನ ಕಳ್ಳ.
ನಂಬರ್ ಹೇಳ್ತೀನಿ ನೋಡ್ಕೋಬೇಕು.
ಚಿರಂಜೀವಿ ಬಟ್ಟೆ ಒಣಗಕ್ಕಯ್ಯ.
ಒಂಚೂರು ಬೇರೆ ನಂಬರ್ ಹೇಳ್ತೀನಿ ನೋಡ್ಕೊ.
ಹಲೋ ಲವ್, ಮನೆಗೆ ಹೋಗಿ.
ಗೈಸ್ ಗೈಸ್, ಆಕ್ಚುಲಿ ಇವಾಗ ಅಲ್ಲೇ ಪಾನಿಪುರಿ ಏನಾದ್ರು ತಿನ್ನೋಣ ಅಂತ ಅಲ್ಲಿಗೆ ಹೋಗಿದ್ವಿ. ಅಲ್ಲಿ ಆಂಟಿ ಹತ್ರಕ್ಕೆ ಹೋಗಿದ್ವಿ, ಬಟ್ ಅಲ್ಲಿ ಕ್ಲೋಸ್ ಮಾಡಿದ್ರು. ಅದಕ್ಕೆ ಇವಾಗ ಇಲ್ಲೇ ಬೇಕ್ರಿ ಹತ್ರಕ್ಕೆ ಈಗ ಬಂದಿದೀವಿ, ಏನಾದ್ರು ತಿನ್ನೋಣ ಅಂತ. ಅಣ್ಣ, 5 ಎಗ್ ಪಪ್ಸ್ ಅಣ್ಣ. ಇಲ್ಲ, ಹಾ, ಬಿಸಿ ಇರ್ಲಿ ಅಣ್ಣ. ಅಷ್ಟು ನಾವು ಹಂಗಾರೆ ಕೇಕ್ ತಗೋಬೇಕಿತ್ತು.
ಯಾಕೆ?
ಸ್ವೀಟ್ ತಿಂದ ಖಾರ ತಿನ್ನಕ್ ಚಂದ.
ಸ್ವೀಟ್ ತಿನ್ನಕ್ ಚಂದ ನೋಡಿ.
ಕೊಡು ಕೊಡು ಹಂಗೆ. ಚಿರು, ಫಸ್ಟ್ ಪಪ್ಸ್ ತಿನ್ನ.
ನಾನೇನ್ ಮಾಡಿದೆ ಆಮೇಲೆ? ಎಂತದ್ದು ಕ್ಲಾಸ್ ಟ್ರಿಪ್ ಹಾಕಿದೀವಿ ಸಕ್ಕರೆ ಬೈಲುಗೆ.
ಸೈಕ್ ಐತೆ ಕಣ ಮಾತ್ರ.
ಏನೋ ಇಲ್ಲ, ನೀವು ಕ್ಲಾಸ್ ಟ್ರಿಪ್ ಮಾಡ್ತಿದ್ದೀರಾ ಅಲ್ಲ? ಬಿಡು, ಇವ್ರ ಜೊತೆ ನಾವು ಹೋಗೋಣ, ಇವ್ರ ಜೊತೆ ನಾವು ಹೋಗೋಣ ಅಷ್ಟೇ ಅಲ್ವಾ? ಬೆಸ್ಟು. ಇನ್ನು ನಮ್ಮ ಕ್ಲಾಸ್ ಅವರು ಅಂತೂ ಯಾರು ಬರಲ್ಲ.
ಇಲ್ಲ, ಹೋಗ್ಬೋದು, ಬರ್ಬೋದಾ?
ಆರ್ಗನೈಸ್ ನಂದು ಮತ್ತೆ ಇನ್ನೊಬ್ಬಂದು.
ಅಡ್ಡಿ ಹಂಗಾರೆ ಹೋಗೋದು.
ಸುಜು ಸುಜು.
ಸರಿ, ಬರೋದಾ?
ಸರಿ.
ಸುಮ್ಮನೆ ಹೊರಗೆ ಬರ.
I, ಬರೋದಾ?
ಏ ಬಾರ, ಏ ಬಾ.
ಟೈಮ್ ಅಲ್ಲ, ನಾಳೆ ಬಯಾಲಜಿ ಎಕ್ಸಾಮ್ ಐತ್ ಕಣ್ಲ, ಸುಮ್ಮನಿರ್ಲ.
ಏನೈತೆ?
ಬಯಾಲಜಿ ಎಕ್ಸಾಮ್ ಐತೆ.
ಅದ್ ನಿಮಗಿರೋದ್, ನಮ್ಗಲ್ಲ.
ಹಾ, ಅದಕ್ಕೆ ಹೋಗ್ಬೇಕು ಬಾ.
ಏ ಬಾರ.
ಹಾ ಬಿಡೋ, ಇರ್ಲಿ, ಮುಂದಿನ ಸಲ ಬರ್ತೀವಿ.
ಡೋರ್ ಕ್ಲೋಸ್ ಆಗಿ ಡೋರ್ ಬಿದ್ದಿಲ್ಲ ಇದು.
ಹ್ಞೂ, ಸರಿ, ಆಯ್ತು ಬಿಡು.
ಹಾ, ಬರ್ಲಾ?
ಸರಿ, ಬರೋದಾ?
ಬಾಯ್ ಬಾಯ್ ಬಾಯ್.
ಗೈಸ್, ನಮ್ಮ ಅಪ್ಪ ನಮ್ಮ ಅಮ್ಮಂಗೆ ಲೂನ ಹೆಂಗ್ ಸ್ಟಾರ್ಟ್ ಮಾಡೋದು ಅಂತ ಹೇಳ್ಕೊಡ್ತಾರೆ. ಅದು ಫುಲ್ ಇಟ್ಕ, ಅದು ಇದು ಚೋಕು, ಇದು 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 ಹಿಂಗೆ ಇದು ಇದು ಇಟ್ಕೊಳ್ಳಮ್ಮ, ಇದ ಇದ.
ತುಣಿ.
ಬಿಡ್ಬೇಕಮ್ಮ ಅಲ್ಲಿ.
ಬಿಡ್ಬೇಕಲ್ಲ, ಹಂಗೆ ಇಟ್ಕೊಳಂಗಾಗತ್ತೆ.
ಫಸ್ಟ್ ಫಸ್ಟ್ ಹಿಡ್ಕ.
ಇಟ್ಕ.
ಹಾಂ, ಬಿಡು. ಅಷ್ಟೇ, ತಿಂದೆ. ಗೈಸ್, ಅಂತೂ ನಮ್ಮಮ್ಮ ಲೂನ ಸ್ಟಾರ್ಟ್ ಮಾಡ್ಬಿಟ್ರು. ಗೈಸ್, ಆಕ್ಚುಲಿ ಅವಾಗಲೇ ಮನೆಗೆ ಬಂದಿದ್ದೆ, ಬಟ್ ವ್ಲಾಗ್ ಏನೂ ಮಾಡಿರ್ಲಿಲ್ಲ. ಏನಕ್ಕಂದ್ರೆ ಅಲ್ಲೇ ಹೊರ್ಗಡೆನೆ ವ್ಲಾಗು ತುಂಬಾನೇ ಜಾಸ್ತಿ ಆಗಿತ್ತು, ಅದಕ್ಕೆ ಸುಮ್ಮನಾಗಿದ್ದೆ. ಮನೆಗೆ ಬಂದ ತಕ್ಷಣ ಎಡಿಟ್ ಮಾಡೋಣ ಅಂತ ಕೂತಿದ್ದೆ. ಆಮೇಲೆ ಇವಾಗ ಬಂದೆ ಇಲ್ಲಿ ಶೆಡ್ ಹತ್ರ. ನೋಡಿದ್ರೆ ಇಲ್ಲಿ ನಮ್ಮಪ್ಪ ಮತ್ತು ನಮ್ಮಮ್ಮ ಇಲ್ಲೇ ಶೆಡ್ಡಲ್ಲೇ ಇದ್ರು. ನಮ್ಮಪ್ಪ ಮೋಸ್ಟ್ಲಿ ಬುಲೆಟ್ ಒರೆಸ್ತಿದ್ರು ಏನೋ. ಅಲ್ಲ ಪಾಪ, ಅಷ್ಟು ಪಳ ಪಳ ಅಂತಿರುತ್ತೆ, ಆದ್ರೂ ಬುಲೆಟ್ ಹಂಗೆ ಒರೆಸ್ತಿರಲ್ಲ.
ಅದೇನು ಗೊತ್ತಾ ಮಗನೇ, ಸಣ್ಣ ಸಣ್ಣ ಧೂಳು ಕೂತಿರುತ್ತಲ್ಲ, ಅದೊಂದು.
ಮತ್ತೆ ಮಳೆಯಲ್ಲಿ ಆಚೆ ಹೋಗಿ ಬಂದ್ರೆ ಡಾಟ್ ಡಾಟ್ ಆಗಿ.
ಮತ್ತೆ ಡಾಟ್ ಡಾಟ್ ಬಂದಿತ್ತು ಮಳೆಯಲ್ಲಿ.
ಅಲ್ಲಿ ಇಂಜಿನ್ ಹತ್ರ ಅಲ್ಲಿ. ಹ್ಞೂ ಹ್ಞೂ ಈಗ ಕ್ಲೀನ್ ಮಾಡಿದ್ರೆ ಈಗ ಫುಲ್ ಒರ್ಸಿದ್ರಾ?
ಸಿಂಪಲಾಗಿ ಮಾಡಿದ್ದೀನಿ. ವೀಲೆಲ್ಲ ಒರೆಸ್ಲಿಲ್ಲ, ನಾಳೆ ಒರೆಸ್ಕೊತೀನಿ.
ಆದರೆ ಲೂನ ಕಂಪ್ಲೀಟಾಗಿ ಒರೆಸಿದ್ದೀರಲ್ವಾ?
ಇಲ್ಲ ಮಗನೇ, ಒರೆಸ್ಬೇಕಿನ್ನು.
ಹೌದಾ, ಒರ್ಸಿಲ್ವಾ?
ಕೆಲವೊಂದು ಇದು ಇಲ್ಲಿ ಇನ್ನೊಂದು ಸ್ವಲ್ಪ ಒರೆಸ್ಬೇಕು, ಇನ್ನೊಂದು ಎರಡು ಮೂರು ಐಟಮ್ ಒರೆಸ್ಬೇಕು.
ಹ್ಞೂ ಹ್ಞೂ
ನೋಡಿ, ಪಳ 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 ಅಂತ ಮಡ್ಗಾಡು ಕ್ಲೀನಾಗಿದೆ, ನಂಗೆ ಖುಷಿ ಆಗ್ಬಿಡ್ತು.
ಇದು ಟಿನ್ನರ್ ಹಾಕಿ ಒರ್ಸಿದ್ರಾ?
ಇದು ಮೆಟಲ್ ಕ್ಲೀನರ್.
ಓ, ಅದನ್ನ ಹಾಕಿದ್ರಾ? ಟಿನ್ನರ್ ಹಾಕ್ಲಿಲ್ವಾ ಅಲ್ಲಿಗೆ?
ಟಿನ್ನರ್ ಹಾಕಿಲ್ಲ, ಟಿನ್ನರ್ ಫಸ್ಟ್ ಹಾಕ್ದೆ, ಟಿನ್ನರ್ ಫಸ್ಟ್ ಹೋಗ್ಲಿಲ್ಲ.
ಹ್ಞೂ ಗೈಸ್, ಅದ್ಲಾಗಿ ವ್ಲಾಗು ಎಂಡ್ ಮಾಡ್ತೀನಿ ಗೈಸ್. ಇಲ್ಲಿವರೆಗೆ ಆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ. ವ್ಲಾಗು ಹೆಂಗನ್ನಿಸ್ತು ಕಮೆಂಟ್ ಮಾಡಿ ಗೈಸ್. ಆ್ಯಕ್ಚುಲಿ ವ್ಲಾಗು ತುಂಬಾನೇ ಲೇಟಾಗಿ ಶುರು ಮಾಡಿದ್ದು, ಹೇಳಿದ್ನಲ್ಲ ರೀಸನು, ಸೊ ಅದಕ್ಕೆ. Thank you for watching.
We'll go through the wastelands, through the highways, till my shadow turns to sun rays. And on and on we'll go, through the wastelands, through the highways, and on.